ಕ್ರೌಡು ಅಷ್ಟೇ ಹುಡುಕೊಂಡು ಇಲ್ಲಿಗೆ ಬೇರೆ ಕಡೆ ಶಿಫ್ಟ್ ಆಗಿದ್ರು ಸಹ ಅಷ್ಟೇ ಕ್ರೌಡು, ಜನ ಹುಡುಕೊಂಡು ಬರ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಾ. ಟೇಸ್ಟಲ್ಲಂತೂ ಯಾವುದೇ ಬದಲಾವಣೆ ಆಗಿಲ್ಲ, ಸೇಮ್ ಟೇಸ್ಟೇನೆ.
15 ದಿನ ಆಗಿದೆ. ಸೇಮ್ ಅಲ್ಲಿ ಏನು ಕೊಡ್ತಾ ಇದೆ ಅದನ್ನೇ ಇಲ್ಲಿ. Timings 7:30ಗೆ ಓಪನ್ ಆಗುತ್ತೆ, 12 ಗಂಟೆ ತಿಂಡಿ ಕ್ಲೋಸ್ ಆಗುತ್ತೆ. ದೋಸೆ ಒಂದು ಆ್ಯಡ್ ಮಾಡಿದ್ದೀನಿ ನಾನು.
ಹಾಯ್, ಹಲೋ, ನಮಸ್ಕಾರ ನಿಮ್ಗೆಲ್ರಿಗೂ ನಮ್ಮ ಫುಡ್ ಡೈರೀಸ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ ನಮ್ಮ Mysuru ಇನ Irwin ರೋಡಲ್ಲಿರುವಂಥ ಒಂದು ಟಿಫಾನೀಸ್ಗೆ. ಆ Tiffany's ಬಂದು Sri Chamundeshwari Tiffany's ಅಂತ. ಈ ಮೊದಲು ಅದು Kalammagudi temple road, KT street ಏನಿರ್ತೀವಿ, ತುಂಬ ಬ್ಯುಸಿಯೆಸ್ಟ್ ಸ್ಟ್ರೀಟು. ಆ ರೋಡಲ್ಲಿ ಕಾಳಮ್ಮಗುಡಿ ಟೆಂಪಲ್ ಇತ್ತು, ಅದ್ರ ಪಕ್ಕನೇ ಇದು ಲೊಕೇಟ್ ಆಗಿತ್ತು ಈ ಹೋಟೆಲ್ಲು. ಈಗ ಇಲ್ಲಿ ಶಿಫ್ಟ್ ಆಗಿದೆ Irwin ರೋಡ್ಗೆ. KR hospital circle, ಆ ಸರ್ಕಲ್ಲಿಂದ ನೀವು Irwin ರೋಡ್ ಕಡೆ ಬಂದರೆ ಅಲ್ಲೇ ಲೆಫ್ಟ್ ಸೈಡಲ್ಲಿ ಫಸ್ಟ್ ಕ್ರಾಸಲ್ಲೇ ಇದೆ, Irwin ರೋಡಲ್ಲೇ ಇರೋದಿದು. ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಟೆಂಪಲ್ ಪಕ್ಕನೇ ಇದೆ. ಬನ್ನಿ, ಈಗ ಈ ಟಿಫಾನೀಸಲ್ಲಿ ಏನೇನು ಚೇಂಜಸ್ ಮಾಡಿದರೆ, ಏನೇನು ಹೊಸ ಹೊಸ ಮೆನುಗಳು ಸಿಗುತ್ತೆ, ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ನಮಸ್ತೆ ಮಾದೇವರೇ, ಈಗ ನಿಮ್ಮ ಚಾಮುಂಡೇಶ್ವರಿ ಟಿಫಾನೀಸು ಇಲ್ಲಿಗೆ ಶಿಫ್ಟ್ ಮಾಡಿದ್ರೆ ಎಷ್ಟು ದಿನ ಆಯಿತು ಶಿಫ್ಟ್ ಮಾಡಿ?
ನಮಸ್ತೆ, ಹೇಳಿ ಸರ್. ಹೌದು ಸರ್. 25ನೇ ತಾರೀಕು 15 ದಿನ ಆಯ್ತು ಸರ್ ಶಿಫ್ಟ್ ಮಾಡಿ.
ಓಕೆ
15 ದಿನ ಆಗಿದೆ. ಸೇಮ್ ಅಲ್ಲಿ ಏನು ಕೊಡ್ತಾ ಇದೆ ಅದನ್ನೇ ಇಲ್ಲಿ. Timings 7:30ಗೆ ಓಪನ್ ಆಗುತ್ತೆ, 12 ಗಂಟೆ ತಿಂಡಿ ಕ್ಲೋಸ್ ಆಗುತ್ತೆ. ದೋಸೆ ಒಂದು ಆ್ಯಡ್ ಮಾಡಿದ್ದೀನಿ ನಾನು. ಮಸಾಲೆ ಪ್ಲೈನ್ ದೋಸೆ, ಸೆಟ್ ದೋಸೆ, ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಚಪಾತಿ ಊಟ, ಮುದ್ದೆ ಊಟ, ಜೊತೆಗೆ ಟೀ ಕಾಫಿನೂ ಕೂಡ ಆ್ಯಡ್ ಮಾಡಿದ್ದೀನಿ ನಾನು ಇವಾಗ.
ಓಕೆ. ಈಗ ಎಕ್ಸ್ಟ್ರಾ ಟೀ, ಕಾಫಿ, ದೋಸೆ ಎಲ್ಲ ಆ್ಯಡ್ ಆಗಿದೆ.
ಎಲ್ಲ ಆ್ಯಡ್ ಆಗಿದೆ ಸರ್ ಇವಾಗ.
ಓಕೆ. ಲಂಚು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಅದು Timings ಏನು ಅಂತ?
ಟೈಮ್ 12 ಗಂಟೆ ಸ್ಟಾರ್ಟ್ ಆಗುತ್ತೆ ಸರ್, 12ರಿಂದ 4 ಗಂಟೆ ಕ್ಲೋಸ್ ಆಗುತ್ತೆ ಸರ್.
ಓಕೆ. ಅಂದರೆ ಏನಂದರೆ ಕಸ್ಟಮರ್ ಡಿಮ್ಯಾಂಡ್ ಇತ್ತು ನೀವು.
ಡಿಮ್ಯಾಂಡ್ ಇತ್ತು ಸರ್. ಡಿಮ್ಯಾಂಡ್ಗೋಸ್ಕರ ನಾನು ಬೇಕೇಬೇಕು ಅಂದಿದ್ದಕ್ಕೆ ನಾನು ಆ್ಯಡ್ ಮಾಡಿದ್ದೆ ಸರ್. ಅಕ್ಕಿ ರೊಟ್ಟಿ ಇದೆ, ರಾಗಿ ರೊಟ್ಟಿ ಇದೆ, ಮುದ್ದೆ ಎಲ್ಲ ಮಧ್ಯಾಹ್ನ ಊಟ ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ.
ಮಾಮೂಲಿ ಬ್ರೇಕ್ಫಾಸ್ಟ್ Timings?
7:30 open sir ಮಾಮೂಲಿ, ಯಾವತ್ತೂ ರಜೆ ಇಲ್ಲ ಸರ್. ಮಾಮೂಲಿ ಏನು ಟೈಮಿಂಗ್ಸ್ ಇತ್ತು ಅದೇ ಟೈಮಿಂಗ್ಸು ಓಪನ್ ಮಾಡ್ತೀನಿ.
ರೆಗ್ಯುಲರ್ ಕಸ್ಟಮರ್ ಬರ್ತಾಯಿದ್ರು, ಅವ್ರಿಗೆ ಅಡ್ರೆಸ್ದು ಏನಾದ್ರು ಕನ್ಫ್ಯೂಷನ್ ಆಗಬಾರ್ದು ಅಂತ ಅದಕ್ಕೆ ನಿಮ್ಮ ಅಡ್ರೆಸ್ ಕರೆಕ್ಟಾಗಿ ಹೇಳಿ.
ಸರ್, ಕೆಡಿ ಸೈಡ್ ಬಂದರೆ Irwin Rd ಬಂದರೆ Panchmukhi Anjaneya ದೇವಸ್ಥಾನ ಇದೆ. ಸ್ವಲ್ಪ ಮುಂದೆ ಬಂದು ಲೆಫ್ಟಿಗೆ ಕಾರ್ನರೇನೆ, First class corner ಸೈಟೆ, ಕಾರ್ನರಲ್ಲೇ ಇದೆ ಸರ್.
First cross. ನಾವು ಈ ಮೊದಲು Sri Chamundeshwari Tiffany's ಆಲ್ಮೋಸ್ಟ್ ಇಲ್ಲಿ ಸಿಗುವಂಥ ಬ್ರೇಕ್ಫಾಸ್ಟ್ ಡಿಶಸ್ ಎಲ್ಲ ಟ್ರೈ ಮಾಡಿದ್ದು. ಈಗ ಹೊಸದಾಗಿ ಆ್ಯಡ್ ಮಾಡಿರೋಂಥ ದೋಸೆ ಐಟಮ್ಸ್ಗಳು, ಮಸಾಲೆ ದೋಸೆ ತಗೊಂಡಿದ್ದೀವಿ. ತುಂಬ ಬ್ರೌನಿಶ್ ಆಗಿ ತುಂಬ ಚೆನ್ನಾಗಿ ಮೇಕಿಂಗ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ, ಬ್ರೌನಿಶ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಚಟ್ನಿ ಜೊತೆಗೆ ಟ್ರೈ ಮಾಡೋಣ. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. ಆ ಮಸಾಲ ಫ್ಲೇವರು ಸಖತ್ತಾಗಿದೆ. ಆಲೂಗೆಡ್ಡೆ ಪಲ್ಯ ಜೊತೆ ಟ್ರೈ ಮಾಡೋಣ. ಮಸಾಲೆ ದೋಸೆ ಹೆಂಗೆ ಅಂದರೆ ನೋಡೋಕೆ ಚೆನ್ನಾಗಿರಬೇಕು, ಬ್ರೌನಿಶ್ ಆಗಿರಬೇಕು, ಅದಕ್ಕೆ ಕೊಡೋವಂಥ ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ ಹೈಲೈಟ್ ಆಗಿರಬೇಕು. ಅದು ಮೂರೂ ಇಲ್ಲಿ ಹೈಲೈಟ್ ಆಗಿದೆ. ತುಂಬ ಚೆನ್ನಾಗಿದೆ ಟೇಸ್ಟು. ತುಂಬ ಕ್ರಿಸ್ಪಿಯಾಗಿರೋದ್ರಿಂದ ನಿಮಗೆ ಮಸಾಲೆ ದೋಸೆ ತುಂಬ ಇಷ್ಟ ಆಗುತ್ತೆ. ಒಂದೊಂದು ಬೈಟು ಅಷ್ಟೇ ಸೂಪರಾಗಿದೆ. ನಿಮಗೆ ಈ ಟಿಫಾನಿಸ್ದು ಅಡ್ರೆಸ್ ಗೊತ್ತಾಗಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಚೆಕ್ಔಟ್ ಮಾಡಿ ಅಡ್ರೆಸ್ಸು ಮತ್ತು ಲೊಕೇಶನ್ನ. ಕ್ರೌಡು ಅಷ್ಟೇ ಹುಡಿಕೊಂಡು ಇಲ್ಲಿಗೆ ಬೇರೆ ಕಡೆ ಶಿಫ್ಟ್ ಆಗಿದ್ರು ಸಹ ಅಷ್ಟೇ ಕ್ರೌಡು ಜನ ಹುಡಿಕೊಂಡು ಬರ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಾ. ಟೇಸ್ಟಲ್ಲಂತೂ ಯಾವುದೇ ಬದಲಾವಣೆ ಆಗಿಲ್ಲ, ಸೇಮ್ ಟೇಸ್ಟೇ. ಅದೇ ಆ ಟೀಮು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಈ ಟಿಫಾನೀಸ್ಗೆ.
ಸರ್, ಲಾಸ್ಟು 3 ಇಯರ್ಸಿಂದ ಬರ್ತಾಯಿದ್ದೀವಿ. ಲಾಸ್ಟು KT ಸ್ಟ್ರೀಟಲ್ಲಿತ್ತು, ಇಲ್ಲಿ ಬಂದಿರೋದು ಶಿಫ್ಟ್ ಆಗಿರೋದು ಗೊತ್ತಿರಲಿಲ್ಲ. ರೂಟ್ ಮ್ಯಾಪ್ ಹಾಕಿದ್ರಲ್ಲಿ, ಈ ರೂಟ್ ಮ್ಯಾಪ್ ಹಾಕಿರೋದ್ರಿಂದ ನಾವು ಹುಡ್ಕೊಂಬಂದಿದ್ದೀವಿ ಇಲ್ಲಿ ಸರ್.
ಈಗ ಮೊದಲು ನೀವು ಅಲ್ಲಿಗೆ ವಿಸಿಟ್ ಮಾಡ್ತಾಯಿದ್ರಿ, ಈಗ ಶಿಫ್ಟ್ ಆಗಿರೋದು ಗೊತ್ತಿರಲಿಲ್ಲ.
ಹಾಂ, ಮೊದಲಲ್ಲಿ ಇಲ್ಲಿ Mysuru ಇಗೆ ಬಂದಿದ ತಕ್ಷಣ ಮೊದಲು ತಿಂಡಿಗೋಸ್ಕರನೇ ಇಲ್ಲಿ ಬರ್ತಾಯಿದ್ವಿ ಸರ್. ಶಿಫ್ಟ್ ಆಗಿರೋದು ಗೊತ್ತಿರಲಿಲ್ಲ. ಅಲ್ಲೊಂದು ರೂಟ್ ಮ್ಯಾಪ್ ಹಾಕಿದ್ದಾರೆ, ಅವ್ರನ್ನ ಕೇಳ್ಕೊಂಡು ಇಲ್ಲಿ ಬಂದ್ವು. ಇದು ಕಾರ್ನರಿಂದ ಒಳ್ಳೆ ಚೆನ್ನಾಗಿದೆ ಎಲ್ಲರಿಗೂ.
ನಿಮಗೆ ಇಲ್ಲಿ ಏನೇನು ಇಷ್ಟ ಆಗುತ್ತೆ?
ಸರ್, ಇಡ್ಲಿ, ವಡೆ, ಪೂರಿ, ರೈಸ್ ಬಾತು ಒಳ್ಳೆ ಅಲ್ಟಿಮೇಟಾಗಿ ಮಾಡ್ತಾರೆ ಸರ್. ಹಂಗಾಗಿ ಸೊ ನಾವು ಈಗ ಮಡಿಕೇರಿಯಿಂದ ಬಂದಿದ್ದು, ಚಾಮುಂಡಿ ಬೆಟ್ಟ ದರ್ಶನ ಮಾಡ್ಕೊಂಡು ಮತ್ತೆ ಇಲ್ಲಿ ಹುಡ್ಕೊಂಡು ಬಂದು ಇಲ್ಲೇ ತಿನ್ನಬೇಕು ಅಂತ ಇಲ್ಲೇ ಬಂದಿದ್ದೀವಿ ಸರ್.
ತುಂಬ ದಿನ ಆದಮೇಲೆ ವೆಜ್ ಹೋಟೆಲ್ದು ರಿವ್ಯೂ ಮಾಡ್ತಾಯಿದ್ದೀವಿ. ಕಂಟಿನ್ಯೂಸ್ ಆಗಿ ನಾವು ನಾನ್ ವೆಜ್ ಹೋಟೆಲ್ದು ಫುಡ್ ಬ್ಲಾಗ್ ಮಾಡಿದ್ದು. Chamundeshwari Tiffany's one of the best ಮತ್ತು ಕ್ರೌಡ್ ಫ್ರೆಂಡ್ಲಿ ಇರೋವಂಥ ಒಂದು ಟಿಫಾನೀಸ್ ಇದು. ಇವತ್ತು ರಿವ್ಯೂ ಮಾಡ್ತಾಯಿದ್ದೀವಿ. ನೀವು ಬನ್ನಿ, ಟ್ರೈ ಮಾಡಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಮಸಾಲೆ ವಡೆ ಇಲ್ಲಿನ ಫೇಮಸ್ಸು. ನೀವು ಯಾವುದೇ ಒಂದು ಬಾತ್ ತಗೊಳ್ಳಿ, ದೋಸೆ ತಗೊಳ್ಳಿ, ಸೈಡು ಒಂದು ಕಾಂಬಿನೇಷನ್ ಆಗಿ ಮಸಾಲೆ ವಡೆ ಮತ್ತು ಉದ್ದಿನ ವಡೆ ಕೇಳಿ ಇಸ್ಕೊತಾರೆ. ನನಗೂ ಕೊಟ್ಟಿದ್ದಾರೆ. ಕ್ರಿಸ್ಪಿನೆಸ್ಸು ನಿಮಗೆ ಗೊತ್ತಾಗ್ತಾ ಇದೆ. ಸಖತ್ತಾಗಿ ಈ ಸೊಪ್ಪುಗಳೆಲ್ಲ ಹಾಕಿ ಕಡಲೆಬೇಳೆ ವಡೆ ಇದು ಆ್ಯಕ್ಚುಲಿ ಮಸಾಲೆ ವಡೆ ಚೆನ್ನಾಗಿ ಆ್ಯಡ್ ಆಗಿದೆ, ಮ್ಯಾರಿನೇಟ್ ಆಗಿದೆ ಮಸಾಲೆಗಳು, ಅದಕ್ಕೆ ತುಂಬ ಟೇಸ್ಟಿಯಾಗಿದೆ ಮಸಾಲೆ ವಡೆ. ಆ ಸೊಪ್ಪೆಲ್ಲ ಹಾಕಿರೋದ್ರಿಂದ ಘಮ್ ಅನ್ನೋದಾಗೆ ಚಟ್ನಿ ಜೊತೆ ತಿಂದರೂ ಮಜಾ. ಇದೊಂದು ರೀತಿ ಈಗ ಫ್ಯಾಮಿಲಿ ರೆಸ್ಟೋರೆಂಟ್ ಥರನೇ ಸೆಟ್ ಮಾಡಿದ್ದಾರೆ. ಈಗ ಕೂತ್ಕೊಂಡು ಕಂಫರ್ಟಾಗಿ ತಿನ್ಬೋದು. ಯಾರೆಲ್ಲ ಈಗ ರೆಗ್ಯುಲರಾಗಿ ಬರ್ತಾಯಿದ್ರು ಅವರೆಲ್ಲ ಆಗಲೇ ಪಾರ್ಸಲ್ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ಕ್ರೌಡ್ ಇದೆ ಮಾತ್ರ. ಯಾರೆಲ್ಲ ಈಗ ಟ್ರೈನ್ಗೆ ಹೋಗ್ತಾ ಇರ್ತೀರಾ, ನೀವೆಲ್ಲಾದರೂ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಹೋಟೆಲ್ ಹುಡುಕ್ತಾ ಇದ್ದರೆ ನನ್ನ ಕಡೆಯಿಂದ ಅಂತೂ one of the best Tiffany's ಅಂತ ಹೇಳ್ತೀನಿ. ಈಗ ಲಂಚು ಸ್ಟಾರ್ಟ್ ಮಾಡಿದ್ದಾರೆ ಮಧ್ಯಾಹ್ನಕ್ಕೆ, ಮತ್ತು ಕಾಫಿ ಟೀ ಎಲ್ಲ ಆ್ಯಡ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಒಂದು ಕಂಪ್ಲೀಟ್, ಒಂದು ಬೆಸ್ಟ್ ಕಂಪ್ಲೀಟ್ ಹೋಟೆಲ್ ಅಂತ ಅಂದರೆ ನಿಮಗೆಲ್ಲನೂ ಸಿಗಬೇಕು, ಆ ಥರ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ಈಗ ನೀವು ಒಂದ್ಸಲ ಬಂದು ಟ್ರೈ ಮಾಡಿ. ನಿಮಗೆ ಹಂಗೂ ಅಡ್ರೆಸ್ ಇದು ಗೊತ್ತಾಗಲಿಲ್ಲ ಅಂತಂದರೆ ಆ ಹಳೆ ಹೋಟೆಲ್ ಹತ್ರ ಒಂದು ಮ್ಯಾಪಿಂಗ್ ಒಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲಿಗೆ ಈಸಿಯಾಗಿ ಬರ್ಬೋದು. ನಾನೀಗ ತೊಗೊಂಡಿದ್ದೀನಿ ಇಲ್ಲಿನ ಫೇಮಸ್ಸು ವೆಜಿಟೇಬಲ್ ಬಾತು. ಈಗ ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ಜನ ಇಲ್ಲಿ ಯಾವಾಗಲೂ ಕ್ರೌಡು ಬಾತು ಅಂದರೆ ಸಖತ್ತು ಇಷ್ಟಪಡ್ತಾರೆ ಇಲ್ಲಿ. ಅದ್ರ ಜೊತೆಗೆ ಆ್ಯಸ್ ಯೂಶುವಲ್ my favourite ಉದ್ದಿನವಡೆ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಾವು ಇದೇ ಟಿಫಾನಿಸ್ದು ರಿವ್ಯೂ ಮಾಡಬೇಕಾದ್ರೆ ಬಾತ್ ತೊಗೊಂಡಿದ್ದೆ. ನೀವು ಬೇಕಾದ್ರೆ ಚೆಕ್ಔಟ್ ಮಾಡಿ. ನಂಬರ್ 1 ಟೇಸ್ಟ್ ಅಂತಲೇ ಹೇಳ್ಬೋದು. ಬಾತು ಸೂಪರ್ಬಾಗಿದೆ. ಯಥೇಚ್ಛವಾಗಿ ತರಕಾರಿ ಎಲ್ಲ ಹಾಕಿದ್ದಾರೆ, ನಿಮಗೆ ಕಾಣಿಸ್ತಾ ಇದೆ. ನಮಗೆ ಇಲ್ಲಿ ಮಸಾಲೆ, ಬಾತ್ಗೆ ಹಾಕಿರೋಂಥ ಮಸಾಲೆ ಇದೆಯಲ್ಲ, ಆ ಇಂಗ್ರೀಡಿಯೆಂಟ್ಸು ನಿಮಗೆ ಎಷ್ಟು ಚೆನ್ನಾಗಿ ಆ್ಯಡ್ ಆಗಿದೆ ಅಂತಂದರೆ ನಮ್ಮ ಒಂದೊಂದು ಬೈಟು ಅಷ್ಟೇ, ಒಂದೊಂದು ಬೈಟು ಇಷ್ಟ ಆಗುತ್ತೆ ನಿಮಗೆ.
ಬಾತು ಅಂದರೆ ಉದ್ದಿನ ವಡೆ, ಮಸಾಲೆ ವಡೆ ಸೈಡ್ ಇರಲೇಬೇಕು, ರಾಜಿನೇ ಇಲ್ಲ ಆ ವಿಚಾರದಲ್ಲಿ. ಯಾವಾಗಲೂ ಇಲ್ಲೇ ರೆಗ್ಯುಲರಾಗಿ ಬರ್ತೀರಾ?
ರೆಗ್ಯುಲರ್ ಇಲ್ಲೇ ಚಾಮುಂಡಿ Tiffany's KT ಸ್ಟ್ರೀಟಲ್ಲಿತ್ತು.
ಹಾಂ,
ಈಗ ಒಂದು 15 ದಿನ ಆಯ್ತಂತೆ ಶಿಫ್ಟ್ ಆಗಿ. ಅಲ್ಲಿ ರೋಡ್ Map ಹಾಕಿದ್ದಾರೆ, ಅದು ನೋಡ್ಕೊಂಡು ಇಲ್ಲಿಗೆ ಬಂದು.
ಶಿಫ್ಟ್ ಆದಮೇಲೆ ಬಂದಿರಲಿಲ್ಲ ಈಗ.
ಹಾಂ, ಇದೇ ಫಸ್ಟು, ಇವತ್ತೇ ಫಸ್ಟು. ಚೆನ್ನಾಗಿಟ್ಟಿದ್ದಾರೆ, ಕ್ಲೀನ್ ಇದೆ, ಹೈಜೀನ್ ಇದೆ, ಟೇಸ್ಟ್ ಇದೆ, ದುಡ್ಡಿಗೇನು ಮೋಸ ಆಗಲ್ಲ.
ಲಾಸ್ಟ್ ಟೈಮ್ ಟ್ರೈ ಮಾಡಿದಾಗಲೂ ನಾನು ಹೇಳಿದೆ, ಅದೇ ಟೇಸ್ಟು ಅದೇ ರುಚಿ ನಿಮಗೆ ಸಿಗುತ್ತೆ ಇಲ್ಲಿ, ಏನೂ ಬದಲಾವಣೆ ಆಗಿಲ್ಲ. ನೀವೇ ನೋಡ್ತಾ ಇದ್ದೀರಾ, ಫ್ಯಾಮಿಲಿ ಎಲ್ಲ ಕ್ಯಾಶುಯಲ್ ಆಗಿ ಬಂದು ತಿಂತಾ ಇದ್ದಾರೆ. ಅಲ್ಲೊಂದು ಸ್ವಲ್ಪ ಕಂಜೆಸ್ಟೆಡ್ ಆಗಿತ್ತಷ್ಟೇ, ಆದರೂ ಜನ ಮುಗಿ ಬೀಳ್ತಾಯಿದ್ರು. ಪಾರ್ಸಲ್ಸ್ಗಳಂತೂ ಅಯ್ಯಪ್ಪ ಹೇಳೋಕ್ಕೆ ಅಸಾಧ್ಯ, ಅಷ್ಟೊಂದು ಕ್ರೌಡು. ಇಲ್ಲಿನ ಖಡಕ್ ಟೀ ಟ್ರೈ ಮಾಡ್ತಾಯಿದ್ದೀನಿ. ನಾವಿವತ್ತು ವಿಸಿಟ್ ಮಾಡಿದ್ದು ಶ್ರೀ ಚಾಮುಂಡೇಶ್ವರಿ Tiffany's ಗೆ. ಈ ಮೊದಲು ಈ ಹೋಟೆಲ್ದು ರಿವ್ಯೂ ಮಾಡಿದ್ದು, ಮತ್ತೆ ಬಂದಿದ್ದೀವಿ. ನೀವು ಕೇಳ್ಬೋದು ಏನು ಮತ್ತೆ ಇದೇ ಹೋಟೆಲ್ ರಿವ್ಯೂ ಮಾಡ್ತಾಯಿದ್ದೀರಾ ಅಂತ. ಆ್ಯಕ್ಚುಲಿ ಅವರೇ ಇನ್ವೈಟ್ ಮಾಡಿದರು. ನಮ್ಮ ಹೋಟೆಲ್ಲು KT ಸ್ಟ್ರೀಟಿಂದ Irwin ರೋಡ್ಗೆ ಶಿಫ್ಟ್ ಆಗಿದೆ, ಮತ್ತೆ ರಿವ್ಯೂ ಮಾಡಿಕೊಡಿ ಅಂತ ಕೇಳಿದ್ರು. ಯಾಕೆಂದರೆ ಅವ್ರ ರೆಗ್ಯುಲರ್ ಕಸ್ಟಮರ್ಗೆ ಅಡ್ರೆಸ್ಸು ಈಸಿಯಾಗಿ ಗೊತ್ತಾಗಲಿ ಅಂತ ಮತ್ತೆ ಇವತ್ತು ವಿಸಿಟ್ ಮಾಡಿದ್ವಿ. ಮತ್ತು ಇಲ್ಲಿ ಇವತ್ತು ನಾವು ದೋಸೆನ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ ಈ ಸಲ. ದೋಸೆನ ಟ್ರೈ ಮಾಡ್ದೋ. ಮತ್ತು ಆ್ಯಸ್ ಯೂಶುವಲ್ ಇಲ್ಲಿ ಫೇಮಸ್ ಆಗಿರುವಂಥ ವೆಜಿಟೇಬಲ್ ಬಾತು, ಉದ್ದಿನ ವಡೆ, ಮಸಾಲೆ ವಡೆ ಇದೆಲ್ಲ ಟ್ರೈ ಮಾಡ್ದೋ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ನೀವು ಬನ್ನಿ ಫ್ಯಾಮಿಲಿ ಸಮೇತ, ಟೇಸ್ಟ್ ನೋಡಿ ಮತ್ತು ನಿಮ್ಮ ವ್ಯಾಲ್ಯೂಬಲ್ ಕಾಮೆಂಟ್ಸ್ಗಳನ್ನ ದಯವಿಟ್ಟು ತಿಳಿಸಿ. ಜೊತೆಗೆ ಟೀ ಕಾಫಿ ಎಲ್ಲ ಆ್ಯಡ್ ಮಾಡಿದ್ದಾರೆ, ಲಂಚು ಅವೈಲಬಿಲಿಟಿ ಇದೆ, ಬನ್ನಿ ವಿಸಿಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.